ಮಾತೆರೆಗ್ಲ ಸೊಲ್ಮೆಲು. Thuluvere Kai Ruchiಗ್ ಮಾತೆರೆಗ್ಲ ಮೋಕೆದ ಸ್ವಾಗತ. ಎನ್ನ ಪುದರ್ ಅಶ್ವಿನಿ. ಇನಿ ನಮ್ಮ ಚಾನೆಲ್ ಯಾನ್ ದಾದ ರೆಸಿಪಿ ಪಾಡೊಂದುಲ್ಲೆ ಅಂತ ನಿಕ್ಲೆಗ್ ತೂದು ಗೊತ್ತಾದಿಪ್ಪು. ಅಂಚೆನೆ ಇನಿ ಯಾನ್ ಚಿಕನ್ ಪುಳಿ ಮುಂಚಿದ ರೆಸಿಪಿ ಪಾಡೊಂದುಲ್ಲೆ. ಕುಕ್ಕಿಂಗ್ ವಿಡಿಯೋಸ್ ತೂಪಿನ ಇಂಟ್ರೆಸ್ಟ್ ಇತ್ತಿನಕ್ಲೆಗ್, ಕುಕ್ಕಿಂಗ್ the ಪುರ ಇಂಟ್ರೆಸ್ಟ್ ಇತ್ತಿನಕ್ಲೆಗ್ ನೀನು ಶೇರ್ ಮನ್ಪುಲೆ. ಚಿಕನ್ ಪುಳಿ ಮುಂಚಿನ ಎಂಚ ಮಲ್ಪುನೊಂದು ತೂಕ ಬಲೆ. ಇತ್ತೆ ನಮ 2 ಕೆಜಿ ಚಿಕನ್ ಪುಳಿ ಮುಂಚಿಗ್ ಮಸಾಲೆ ರೆಡಿ ಮಲ್ಪುಗ. ಯಾನ್ ಮೂಲು ನಲ್ಪ ಮುಂಚಿಗೆ ತೊಂದೆ. ಅಂಚೆನೆ ಅವು ನಿಕಲ್ನ ಖಾರದ ಮಿತ್ತು ಡಿಪೆಂಡ್ ಆದುಪ್ಪುಂಡು. ಜಾಸ್ತಿ ಖಾರ ಬೋಡಿತ್ತನ ಚೂರು ಜಾಸ್ತಿ ಪಾಡೊಲಿ, ಕಮ್ಮಿ ಬೋಡಿತ್ತನ ಕಮ್ಮಿಲ ಮಲ್ತೊನೊಲಿ. ಅಂಚೆನೆ ಯಾನ್ ಮೂಲು ಕೊತ್ತಂಬರಿಗೆ ತೊನುವೆ. ಇಂಚಿನ ಸ್ಪೂನ್ಡು ಒಂದು ಮಲ್ಲ ಸ್ಪೂನ್ ಹತ್ತೊಂದು ಚಮಚ ಎಲ್ಯ ತುಲೆ ಇಂಚಿನ ಚಮಚನೆಂದು ನೆಟ್ ಒಂಜಿ 4 ಸ್ಪೂನು ಕೊತ್ತಂಬರಿಗೆ ತೊನೊಂದುಲ್ಲೆ. ಅಂಚೆನೆ ಇಂಚಿನ ಸ್ಪೂನ್ ಒಂಜಿ 2 ಸ್ಪೂನ್ ಜೀರಿಗೆ ಪಾಡೊಂದುಲ್ಲೆ. ಒಂಜಿ ಸ್ಪೂನ್ ದಾತ್ ಮೆತ್ತಗೆ ತೊಂದೆ. ಅಂಚೆನೆ ಮಸಾಲ ಪೊತ್ಪೆರೆಗೆ ಒಂಜಿ ಮಲ್ಲ ಗೆಡ್ಡೆ ನೀರುಳ್ಳಿಗೆ ತೊಂದೆ. ಬೊಕ್ಕ ಚೂರು ಬೇವ್ರೆ, ಒಂಜಿ ಇಂಚಿದಾತ್ ಶುಂಠಿ ಕಟ್ ಮಂದಿ ಒಂದೆ, ಒಂಚೂರು ಪುಳಿ, ಬೊಕ್ಕ ಗರಂ ಮಸಾಲ ಮಿಕ್ಸ್ ಚುಚ್ಚೂರು. ಅಂಚನೆ ನಾನು 2 ಗೆಡ್ಡೆ ಬೆಳ್ಳುಳ್ಳಿಗೆ ತೊಂದೆ, ಎಸಲ್ ತೆತ್ತದು ಬೆಳ್ಳುಳ್ಳಿಗೆ ತೊಂದೆ. ಇತ್ತೆ ನಮ್ಮ ಮಸಾಲ ಪೊತ್ಪುಗ. ಮಸಾಲ ಪೊತ್ಪರೆ ಚೂರು ತಾರದೆಣ್ಣೆ ಪಾಡ್ಗ. ನೆಕ್ಕಿತ್ತೆ ನೀರುಳ್ಳಿ ಕಟ್ಟು ಮಲ್ದಿನಿ ಏನು ಪಾಡೋನ್ಗ. ಒಂದಿತ್ತ ನೀರುಳ್ಳಿ ಫ್ರೈ ಆವಡು, ಜಾಸ್ತಿ ದಲ್ಲ ಫ್ರೈ ಆವಡು ಪಂದಿಜ್ಜಿ ಅಂತೆ ಕಲರ್ ಚೇಂಜ್ ಆವಡು. ನೆಕ್ಕಿತ್ತೆ ಗರಂ ಮಸಾಲ ಪಾಡ್ಗ. ಅಂಚೆನಿಂದು ಶುಂಠಿ ಬಕ್ಕ ಕಟ್ ಮಲ್ತಿ ಒಂದಿನ ಶುಂಠಿಲ ಬೊಕ್ಕ ಬೇವ್ರೆಲ್ಲ ಪಾಡ್ಗ. ಒಂದಿತ್ತ ಯಾವ ದೆಪ್ಪುಗ ನಮ್ಮ ಇತ್ತ ಮುಂಚಿ ಫ್ರೈ ಮಲ್ಪುಗ, ಮುಂಚಿ ಕೊತ್ತುಗ. ಕೆಲವರು ಖಾರ ಕಮ್ಮಿ ತಿನ್ಪಿರು, ಕೆಲವರಿಗೆ ಖಾರ ಬೋಡು ಅಂಚ ನಿಕಲ್ ನಿಕಲ ಖಾರ ಪೂರ ತೂದು ಪಾಡೊಂಡಾಂಡ್. ಎಂಕ್ಲೆಗೊಂತ ಖಾರ ಜಾಸ್ತಿ, ಖಾರ ಬೋಡಿಯೇ ಕೋರಿಗ್. ಖಾರ ಇಜ್ಜಿಡ ಏತ್ ಮಂಡಲ ಆತೆ. ಕೋರಿ ಒಂಚೂರು ಖಾರ ಬೋಡು, ಅಂಚ ಜಾಸ್ತಿ ಖಾರ ಅಂದತ್ತು ಖಾರ ಬೋಡು ಅಂತಂಡ ಖಾರ ಬೋಡು. ಮಸ್ತ್ ಚಪ್ಪೆ ಚಪ್ಪೆ ಅಂಡ ಕೋರಿ ಎಡ್ಡೆ ಆಪುಚಿ ತಿನಿಯರೆ. ಯಾವಿತ್ತು ನೆನ್ ದೆಪ್ಪುಗ. ಇತ್ತೊಂಜಿ ಸ್ಪೂನ್ ಮೆಂತೆ ಪಾಡುವ ನೆಕ್. ಇತ್ತೊಂದು ಮಸಾಲ ಪೂರ ಪಾಡುವೆ.
ಗ್ಯಾಸ್ ಸ್ಲೋ ದಿಯೋಡು ಮಸಾಲ ಪೊತ್ಪುನಾಗ. ಯಾವೊಂದು ಬಂದ್ ಮಲ್ಪುಗ. ನಮ್ಮ ಕಡೆ ಫ್ರೈ ಮಲ್ತಿತ್ತಿನ ನೀರುಳ್ಳಿ ಪುರೋಣತೆ ಅವೇನು ಸಪ್ರೇಟ್ ಆದ್ಲ ಕಡೆ ಒಲಿ. ಐಕ್ ಸಪ್ರೇಟ್ ಆದ ಕಡೆ ಪಿನಂಡ ಬೆಳ್ಳುಳ್ಳಿ, ಇಂದು ಬೆಳ್ಳುಳ್ಳಿ ಇಡತೆ, ಅವೇನು ಪಾಡ್ದು ಸಪ್ರೇಟ್ ಆದ ಕಡೆ ಒಲಿ. ಯಾನ್ ಮಾತ್ರ ಇತ್ತೆ ಒಟ್ಟಿಗೆ ಪಾಡ್ದು ಕಡೆ ಒಂದುಲ್ಲೆ. ಪೂರ ಒಟ್ಟಿಗೆ ಪಾಡ್ದು ಕಡೆ ಒಂದುಲ್ಲೆ ಯಾನ್. ಒಂದು ಮಸ್ತ್ ಈಸಿ ಆಪುಂಡು. ಒಂದು ಪುಳಿಲ ನೆಕ್ಕೆ ಪಾಡ್ದು ಒಟ್ಟಿಗೆ ಕಡೆ ಒಂದುಲ್ಲೆ. ನೆಕ್ ಚೂರು ಮಂಜಲ್ ಪಾಡ್ಗ, ಬಕ್ಕಲ ಪಾಡ್ರಂಡು ಇತ್ತ ಚೂರು ಪಾಡ್ಗ, ಚೂರು ನೀರು ಪಾಡ್ಗ. ಬೋಡ್ತಿನಾತ ನೀರು ಪಾಡ್ದು ಕಡೆಂಡಾಂಡ್. ಇತ್ತೆ ಒಂಜಿ ಮಣ್ಣದ ಬಿಸಲದಿತ್ತೆ. ಇತ್ತನೆಕ್ ತಾರೆದೆಣ್ಣೆ ಪಾಡ್ಗ. ಎಣ್ಣೆ ಬೆಚ್ಚಾಂಡ್. ಇತ್ತೆ ನಮ್ಮ ಬೆಳ್ಳುಳ್ಳಿ ಗುದ್ದುದು ಪಾಡೋಣ್ಗ ನೆಕ್. ನೆಕ್ಕಿತ್ತೆಯನ ರಡ್ಡು ನೀರುಳ್ಳಿನ ಕಟ್ ಮಂದಿ ಒಂದೆ ನೆಕ್ ಪಾಡ್ಗ. ಅಂಚೆನೆ ಚೂರು ಬೇವ್ರೆ ನೆಕ್ಲೆ ಪಾಡೋಣ್ಗ. ಒಂದಿತ್ತ ಫ್ರೈ ಆವಡು, ಜಾಸ್ತಿ ದಾಲ ಫ್ರೈ ಆವಡು ಇಜ್ಜಿ, ಚೂರು ಕಲರ್ ಚೇಂಜ್ ಆವಡು. ಜಾಸ್ತಿ ಡಾರ್ಕ್ ಬ್ರೌನ್ ಪೂರ ಆಪಿನ ಬೊರ್ಚಿಂದು, ಚೂರು ಗೋಲ್ಡನ್ ಕಲರ್ ಅಂಡ ಯಾವು ಯಾವೊಂದು. ನನ್ನ ನೆಕ್ ಕೋರಿ ಪಾಡ್ಗ. ಒಂದು ಟೈಸನ್ ಕೋರಿ ಅವೇ. ಇಂದು ಬೇಯ್ನಾಗ ಚೂರು ಜಾಸ್ತಿ ಪೊರ್ತಾ ಹಾಪುಂಡು. ಓಡಂಡ ಕುಕ್ಕರ್ ಅಡ್ಲ ದೀವೊನೊಲಿ. ಅಂಡ ಮಣ್ಣದ ಬಿಸಲೆಡ್ ಬೇಯ್ತನ ಒಂಜಿ ಟೇಸ್ಟ್ ಬೇತೇನೆ. ಐಕೋಸ್ಕರ ಆ ಮಣ್ಣದ ಬಿಸಲೆಡೆ ಮಲ್ತೊಂದುಲ್ಲೆ. ನೆಕ್ಕಿತ್ತೆ ಒಂಜಿ ಸ್ಪೂನ್ ದಾತ್ ಮಂಜಲ್ ಪಾಡೊಂದುಲ್ಲೆ. ಚೂರು ಕಲ್ಲುಪ್ಪುಲ ಪಾಡೊಂದುಲ್ಲೆ. ನಾನೊಂದು ಮೆಲ್ಲ ಮಿಕ್ಸ್ ಮಲ್ಕೊಡು. ಒಂದಿತ್ತೆ ಬೇಯಾಡು, ಬಾಯಿ ಮುಚ್ಚಿ ದಿಕ್ಕ. ಇಂದುವೆ ನೀರು ಆಪುಂಡು, ನೆಕ್ ನೀರು ಪಾಡೊಡುಂದಿಜ್ಜಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೆಕ್ ಪಾಡೊಂದಿಜ್ಜಿ. ದಾಯೆ ಯಾಕಂದ್ರೆ ನಮ್ಮ ಮಸಾಲೆ ಕಡೆ ತಿನ್ನೆಟ್ಟೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಂಡು, ಒಟ್ಟಿಗೆ ಕಡೆತೇನೆ. ಉಪ್ಪು ಚಪ್ಪೆತ್ತನ ತೂದು ಪಾಡೋನಲ್ಲಿ. ಒಂದಿತ್ತ ಕರೆಕ್ಟ್ ಉಂಡು. ಒಂದಿತ್ತ ಬೇಯ್ತಡು, ಒಂದಿತ್ತ ಬೇಯ್ತಡು. ನಾನು ನೆಕ್ ಮಸಾಲ ಪಾಡ್ಗ. ತುಲೆ ಮಸಾಲ ಕಡೆ ದಿತ್ತಿನ ಪಾಡ್ಗ. ನೆಕ್ಕೆ ತಾರಾಯಿ ಪಾಡ್ದುಜಿ, ತಾರಾಯಿ ಪಾಡ್ಜಿ ರೆಡ್ ಆಪುಂಡು. ಬೋಡಿತ್ತು ಒಂಚೂರು ತಾರಾಯಿನ ಪೊತ್ತುದು ಪಾಡ್ದು ಒಟ್ಟಿಗೆ ಕಡೆ ಎಂಡಾಂಡು. ಮಿಕ್ಸಿನ್ ತೊರತುದು ಪಾಡೋಣ್ಗ. ತಿಂದೇನು ಮಿಕ್ಸ್ ಮಲ್ಪುಗ. ಏತು ಬೋಡು ತೂದಾದ ದಿಯೊಂಡಾಂಡ್. ಒಂದು ವನಸುಗುಂದತ್ತು ನೀರ್ ದೋಸೆ, ಇಡ್ಲಿ, ರೊಟ್ಟಿ ಒಯ್ಕಲ್ ಆಪುಂಡು, ಶೋಕ್ ಆಪುಂಡು. ಉಪ್ಪು ಪೂರ ತೂದು, ಉಪ್ಪು ಕಮ್ಮಿ ಇತ್ತಂಡ ತೂದುತ್ತೆ ಪಾಡೊಂಡಾಂಡ್. ಇತ್ತೆ ಆದ ಮಲ್ಪುಂಡು. ನಂದು ಕೊದ್ದಿಂಡ ಆಂಡ್, ಕಜಿಪು ರೆಡಿ ಆಂಡ್.
ಕಜಿಪು ಕೊದ್ಯೊಂದುಂಡು, ಕೊದ್ದಿಣುಂದು. ತುಲೆ, ಕಜಿಪು ಕೊದ್ದಿಣುಂದು. ತುಲೆ, ಏ ಶೋಕುದ ಚಿಕನ್ ಪುಳಿ ಮುಂಚಿ ರೆಡಿ ಆಂಡ್. ನನನೆಕ್ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಪಾಂಡ ಆಂಡ್, ಚಿಕನ್ ಪುಳಿ ಮುಂಚಿ ರೆಡಿ. ಕೊತ್ತಂಬರಿ ಸೊಪ್ಪು ಲಾಸ್ಟ್ಗೆ ಮೇಲೆ ಪಾಡೊಂಡಾಂಡ್, ಶೋಕ್ ಆಪುಂಡು ಫ್ಲೇವರ್. ತುಲೆ, ಎನ್ನ ಇನ್ನಿತ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಅಂಡ ಎಂಕೊಂಜಿ ಲೈಕ್ ಕೊರ್ಲೆ, ಅಂಚೆನೆ ಮಾತೆರೆಗ್ಲ ಶೇರ್ ಮನ್ಪುಲೆ. ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಂಡ ಸಬ್ಸ್ಕ್ರೈಬ್ ಮನ್ಪುಲೆ. ತಿಕ್ಕುಗ ನಾನೊಂಜಿ ಹೊಸ ರೆಸಿಪಿ ದೊಟ್ಟಿಗೆ. ಸೊಲ್ಮೆಲು.